ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿನಪತ್ರಿಕೆಯ ಕಾರ್ಯನಿರ್ವಾಹಕ ವೇದಿಕೆಗೆ ಆಗಮಿಸಿ ಕೋರುತ್ತಿದ್ದೇವೆ. ಕೆ ಮಹೇಂದ್ರ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ. ದಕ್ಷಿಣ ಕಾಶಿ ಪವಿತ್ರ ಪುಣ್ಯಕ್ಷೇತ್ರವೆನಿಸಿ ನಡೆಯುತ್ತಿರುವ ಪತ್ರಿಕಾ ದಿನಾಚರಣೆ ಹಾಗೂ ಶ್ರೀ ಶಿವರಾತ್ರೇಶ್ವರ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭ.
ನಂಬಿದವರ ಪಾಲಿನ.
ಪ್ರಶಸ್ತಿಗಾಗಿ ವಿನಂತಿಸ್ತೀವಿ. ಈ ಪ್ರಶಸ್ತಿ ಪಡೆದವರು ಚೆನ್ನಾಗಿ ಕೆಲಸ ಮಾಡಲಿ, ಉತ್ತೇಜನ ಕೊಡೋಣ ಅಂತ ಹೇಳೋ ದೃಷ್ಟಿನಲ್ಲಿ ನಾವು ಮಾಡ್ತಾಯಿದ್ದೀವಿ. ಇದಲ್ಲದೆ ಪತ್ರಕರ್ತರು ಚೆನ್ನಾಗೂ ಇದನ್ನು ಉಪಯೋಗಿಸ್ಕೊಳ್ಳಿ ಅನ್ನೋದು ಒಂದು ಕಳಿಸಿದ್ದಾರೆ. ಈಗ ಈ ವರ್ಷ ಕೋಡಿ ಶಿವನಾರಾಯಣರು ಯುವ ನಾಯಕರು, ಈ ತಾಲೂಕಿನ MLA ಚೆನ್ನಾಗಿ ಮುಂದೆ ಬರಲಿ ಅಂತ ಇಚ್ಛೆ ಪಡ್ತೀವಿ. ಇಷ್ಟು ನನ್ನ.
ಎಲ್ಲ ನನ್ನ ಮಿತ್ರರು, ಮುಖಂಡರು, ಜನಸಂಗ್ರಾಮ ಪರಿಷತ್ತಿನ ಮುಖಂಡರು, ರೈತ ಸಂಘದ ಎಲ್ಲ ನನ್ನ ಆತ್ಮೀಯ ಮಿತ್ರರುಗಳು, ನಮ್ಮ ನಂಜನಗೂಡಿನ ಜನಪ್ರಿಯ ವೈದ್ಯರು ಶ್ರೀಕಾಂತ್ ಸರ್ ಅವರೆಲ್ಲ ಕಾರ್ಯಕ್ರಮ ಬಂದಿದ್ದು ನಮ್ಗೆ ಸಂತೋಷ ಉಂಟು ಮಾಡಿದ್ದೀರಾ. ನಮ್ಮ ಈ ದಿನ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ ನಮ್ಮೆಲ್ಲರ ಕಿರಿಯ ಮಿತ್ರ, ಆಗಿನ ವಿಜಯವಾಣಿ ಪತ್ರಿಕೆಯ ಸ್ಥಾನಿಕ ಸಂಪಾದಕರಾಗಿದ್ದ KC Mahendra ಅವರ ಜೊತೆಯಲ್ಲಿ ತೊಡಗಿದ ನಮ್ಮ ಪ್ರತಾಪ ಸುಮಾರು 11 ವರ್ಷಗಳ ಕಾಲ ವಿಜಯವಾಣಿ ಪತ್ರಿಕೆಯಲ್ಲಿ ನಂಜನಗೂಡು ತಾಲೂಕಿನಲ್ಲಿ ಇದ್ದಾರೆ. ಇವರು ವೈಯಕ್ತಿಕ ಕಾರಣಗಳಿಂದ ಅದನ್ನು ಒಪ್ಕೊಳ್ಳದೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಒಡನಾಟ ಬಿಟ್ಟು ಹೋಗೋಕೆ ಇಷ್ಟ ಆಗದೆ ನಂಜನಗೂಡು ತಾಲೂಕಲ್ಲೇ ಪ್ರತಾಪ ಉಳಿದುತ್ತಾರೆ. ಇವರಿಗೆ ಉಳಿದ ದಿನ.
ಹಿನ್ನೆಲೆಯಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿದ್ದ ಕ್ಷೇತ್ರನೇ ಬೇರೆ. ಯಾಕೆಂದ್ರೆ ನಾನು ಚಿಕ್ಕ ವಯಸ್ಸಿಂದನೇ ನಮ್ಮ ಮನೆಯಲ್ಲಿ ಒಬ್ಬರು ಪತ್ರಕರ್ತರಿದ್ರು, ಮುಳ್ಳೂರು ರಾಜು ಅವರು, ಹಿರಿಯ ಪತ್ರಕರ್ತರು. ವೃತ್ತಿಗೆ ಕೊಡ್ತಿದ್ದಂಥ ಒಂದು ಬದ್ಧತೆ, ಅವರ ಒಂದು ವೃತ್ತಿಯ ಬಗ್ಗೆ ಇದ್ದಂಥ ಒಂದು ಶ್ರದ್ಧೆ, ನಿಷ್ಠೆ ಅದೆಲ್ಲ ನೋಡಿ ಬೆಳೆದಂಥವನು ನಾನು. ನಾನು ಯಾಕೆ ಸಮಾಜಕ್ಕೆ ಒಂದು ಅವ್ರ ರೀತಿ ಸೇವೆ ಸಲ್ಲಿಸಬಾರ್ದು ಅನ್ನೋದೊಂದು ನನ್ನ ಮನಸ್ಸಲ್ಲಿ ಇತ್ತು. ಆ ಒಂದು ಸಂದರ್ಭದಲ್ಲಿ ನನಗೆ ಬಹುಶಃ ಒಂದು 24 ವರ್ಷ ಆವಾಗ, ಆಗ ಒಂದು ಬದುಕಕ್ಕಳಂತ ವಯಸ್ಸು ನಂದು. ಆಗಷ್ಟೇ ವಿಜಯವಾಣಿ ಪತ್ರಿಕೆ ಬಂದಿತ್ತು. ನಂಜನಗೂಡಿಗೆ ಒಬ್ಬರು ಪತ್ರಕರ್ತನ ಆಯ್ಕೆ ಮಾಡಬೇಕು, ಯಾರಾದ್ರೂ ನಿನ್ನ ಸ್ನೇಹಿತರಿದ್ರೆ ಹೇಳು ಅಂತ ಹೇಳಿದ್ರು. ಯಾಕೆ ನಾನು ಮಾಡಬಾರ್ದು ಅಂತ ಹೇಳಿದಾಗ ಅವ್ರು ತುಂಬಾ ಆತಂಕಕ್ಕೆ ಒಳಗಾದ್ರು, ಹಾಗೆ ಭಯಕ್ಕೂ ಕೂಡ ಒಳಗಾದ್ರು. ಯಾಕೆಂದ್ರೆ ಪತ್ರಕರ್ತನಾಗಿ ಬದುಕು ಕಟ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಸಮಾಜಕ್ಕೆ ರಾಜಕಾರಣಿಗಳನ್ನ ಹೇಗೆ ಸಮಾಜ ಹೇಗೆ ಹದ್ದಿನ ಕಣ್ಣಿಂದ ನೋಡುತ್ತೋ ಅವರ ನಡೆನುಡಿ ಬಗ್ಗೆ, ಹಾಗೆ ಪತ್ರಕರ್ತರನ್ನು ಕೂಡ ಸಮಾಜ ಹದ್ದಿನ ಕಣ್ಣಿಂದ ನೋಡುತ್ತೆ. ನಾವು ನಡೆನುಡಿ ಬಹಳ ಶುದ್ಧವಾಗಿರ್ಬೇಕು, ಸಮಾಜಕ್ಕೆ ನಾವು ಬಹಳ ಬಹಳ ಭಯಭಕ್ತಿಯಿಂದ ಇರಬೇಕು ಅಂತೆಲ್ಲ ಬಹಳಷ್ಟು ಸಾಕಷ್ಟು ವಿಷಯಗಳನ್ನ ನನಗೆ ಹೇಳಿದ್ರು ಅವರು. ಆಗ ಅವ್ರು ಹೇಳಿದ ಮಾತು ಕೇಳಿದ್ರೆ ನಾನು ಪತ್ರಿಕೆ ಕಡೆ ತಿರುಗಿ ನೋಡಬಾರ್ದು ಅನ್ನೋ ಮಟ್ಟಕ್ಕೆ ನನಗೆ ಹೇಳಿದ್ರು. ಯಾಕಂದ್ರೆ ನನ್ನ ಬದುಕಿನ ಬಗ್ಗೆ ಇದ್ದಂಥ ಕಾಳಜಿ ಮತ್ತೆ ಅವ್ರಿಗಿದ್ದಂಥ ಕಳಕಳಿ ಬಗ್ಗೆ ನನಗೆ ಅರ್ಥ ಆಗ್ತು. ಆಗ ನಾನು ಕೂಡ ಆಲೋಚನೆ ಮಾಡಿದೆ. ಅವ್ರು ಹೇಳಿದ ಅಷ್ಟು ಮಾತುಗಳನ್ನು ಬಹಳ ಅಳತಿನಿಂದ ಭಯಭಕ್ತಿಯಿಂದ ಸ್ವೀಕರಿಸ್ಕೊಂಡು, ಇಲ್ಲ ನಾನು ಮಾಡ್ತೀನಿ ಅಂತೇಳಿ.
ಕೋರಲಿಕ್ಕೆ ಬಯಸ್ತೇನೆ. ಹಾಗೆ ಶ್ರೀ ಶಿವರಾತ್ರೀಶ್ವರ ಮಾಧ್ಯಮ ಪ್ರಶಸ್ತಿಗೆ ಭಾಜನರಾದಂಥ ಪ್ರತಾಪ್ ಕೋಡಿ ನರಸೀಪುರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈಗ ನೀವು ಇವಾಗಲೇ ಪ್ರಕಾಶ್ ಅವರ ಮಾತುಗಳನ್ನು ಕೇಳಿದ್ರಿ, ಪ್ರತಾಪ್ ಅವರ ಮಾತುಗಳನ್ನು ಕೂಡ ಕೇಳಿದ್ರಿ. ಪತ್ರಿಕೋದ್ಯಮದ ಕಷ್ಟ ಸುಖಗಳನ್ನೆಲ್ಲ ಅವರು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಮತ್ತೆ ತಮ್ಮ ಸೇವೆಯಲ್ಲಿ ಯಾರೆಲ್ಲ ಸಹಾಯವನ್ನು ಮಾಡಿದ್ರು ಕೂಡ ಅದನ್ನು ಕೂಡ ಸ್ಮರಿಸಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದ ಮೊಟ್ಟ ಮೊದಲ ಮಹಿಳಾ ಪತ್ರಕರ್ತೆ ನಂಜನಗೂಡು ತಿರುಮಲಾಂಬ ಅವರು. ಇಲ್ಲಿಂದ ಅಂತ ಒಂದು ಕೊಡುಗೆಯನ್ನು ಕೊಟ್ಟಂತ ನಂಜನಗೂಡಿನಲ್ಲಿ ನಾವೆಲ್ಲ ನಿಂತಿದ್ದೇವೆ. ಅಂತ ಪ್ರಾತಸ್ಮರಣೀಯರನ್ನ ಕೊಟ್ಟಂತ ನಂಜನಗೂಡಿನ ತಿರುಮಲಾಂಬ ಅವರನ್ನ ನಾವು ಸ್ಮರಿಸ್ಕೊಳ್ಬೇಕು. ನನಗೆ ಕೆ.ಆರ್. ಜಯದೇವಪ್ಪ ಅವರಿಂದ ಹಿಡಿದು, ಸತ್ಯನಾರಾಯಣ ಅವರಿಂದ ಹಿಡಿದು, ಶ್ರೀಧರ್ ಭಟ್, ಮೋಹನ್ ಕುಮಾರ್ ಅವರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ, ಅದು ಪತ್ರಿಕೋದ್ಯಮ ಇರ್ಬೋದು, ರಾಜಕಾರಣ ಇರ್ಬೋದು, ಇಲ್ಲಿ ಮುಂದೆ ಕೊಳಲೆ ಕೇಶವಮೂರ್ತಿ ಅವರು ಇದ್ದಾರೆ, ಎಲ್ಲ ರಾಜಕಾರಣಿಗಳು ಪ್ರತಿಯೊಬ್ಬರು ಕೂಡ ಪರಿಚಯ. ಯಾಕಂದ್ರೆ ಸುದೀರ್ಘ ಕಾಲದಿಂದ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಸಿ.ಕೆ. ಮಹೇಂದ್ರ ಅವರ ಬಗ್ಗೆ ಪ್ರತಾಪ್ ಅವರು ತುಂಬಾ ಮಾತನಾಡಿದ್ರು. ನಾನು ಸಿ.ಕೆ. ಮಹೇಂದ್ರ ಅವರಲ್ಲಿ ಗಮನಿಸಿದ ಅಂಶ ಏನಂತ ಹೇಳಿದ್ರೆ, ಯಾರು ಒಳ್ಳೆ ಕೆಲಸವನ್ನು ಮಾಡ್ತಾರೆ ಅವರಿಗೆ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಅವರು ಅವಕಾಶವನ್ನು ಕೊಡ್ತಾರೆ ಅನ್ನೋದಕ್ಕೆ ಟಿ ನರಸೀಪುರದ ಮಹದೇಶ್ವರನ್ನು ಕೂಡ ಜಿಲ್ಲಾ ವರದಿಗಾರರಾಗಿ ಮಾಡಿದಂಥ ಹೆಗ್ಗಳಿಕೆ ಸಿ ಕೆ ಮಹೇಂದ್ರ ಅವರಿಗೆ ಸಲ್ಲುತ್ತೆ. ಹಾಗೆ ಪ್ರತಾಪ್ ಅವರು ನಿರಾಕರಿಸಿರ್ಬೋದು. ಈ ರೀತಿಯ ನಮ್ಮ ಮೈಸೂರು ಭಾಗದಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಮತ್ತು ಹಾಸನ ಜಿಲ್ಲೆಯಲ್ಲಿ ವಿಜಯ ಕರ್ನಾಟಕ ಮತ್ತು ವಿಜಯವಾಣಿ ಪತ್ರಿಕೆಯ ಸ್ಥಾನಿಕ ಸಂಪಾದಕರಾಗಿ ಸುಮಾರು 25 ವರ್ಷಗಳ ಕಾಲ ಕೆಲಸ ಮಾಡಿ ಈಗ ಪ್ರತಿನಿಧಿ ಪತ್ರಿಕೆಯನ್ನು ಆರಂಭಿಸಿದ್ದಾರೆ. ಅವರ ಒಂದು ದೊಡ್ಡ ಗುಣ ಅಂತ ಹೇಳಿದ್ರೆ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರನ್ನ ಗುರುತಿಸುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ.
ನಮ್ಗೆ ಅವ್ರಂಗೆ ಮಾತಾಡೋದು ಕಷ್ಟ. ಬಹುಶಃ ಮನೆಗೆ ಹೋದ್ರೆ ಯಾರು ಬೈಯಲ್ಲ ಅವ್ರಿಗೆ, ಎಲ್ಲರ ಹೆಸರು ಹೇಳೋರೆ ಸರ್. ಅಪ್ಪ ಅಮ್ಮಂದು ಹೇಳೋರೆ, ಅತ್ತೆ ಮಾವಂದು ಹೇಳಿದ್ದಾರೆ, ಹೆಂಡತಿನೂ ಹೇಳಿದ್ದಾರೆ, ಎಲ್ಲ ಮಾತು ಹೇಳೋರೆ. ಯಾರು ಮುನ್ಸ್ಕೊಳಂಗೆ ಇಲ್ಲ. ಅದೊಂದು ಕಲೆ ಅದು. ಯಾರು ಮುನ್ಸ್ಕೊಳ್ದೇ ನಂಗೆ ಬದುಕೋದಿದೆಯಲ್ಲ, ಯಾರು ಬೇಜಾರು ಮಾಡ್ಕೊಳ್ದೇ ನಂಗೆ ಬದುಕೋದು ಇದೆಯಲ್ಲ, ಎಲ್ಲರನ್ನೂ ಸಂಭಾಳಿಸೋದಿದೆಯಲ್ಲ, ಭಾರಿ ಕಷ್ಟ. ಬಟ್ ಇವತ್ತು ಪ್ರತಾಪ್ ಅವ್ರಿಗೆ ಅವರು ಪತ್ರಕರ್ತರಾಗ್ಲಿಕ್ಕೆ, ಪ್ರಶಸ್ತಿ ಸಿಗ್ಲಿಕ್ಕೆ, ಇಷ್ಟು ಜನರ ಪ್ರೀತಿ ಗೌರವ ಮನ್ನಣೆ ಸಿಗ್ಲಿಕ್ಕೆ ಅವರಿಷ್ಟು ಜನರ ಹೆಸರು ಹೇಳಿದ್ರಲ್ಲ, ಆ ಎಷ್ಟು ಜನರ ಹೃದಯಗಳನ್ನ ಅವ್ರು ಗೆಲ್ಲಿಕ್ಕೆ, ಸ್ವಾಭಿಮಾನ ಬದುಕನ್ನು ಕಟ್ಕೊಳ್ಳಿಕ್ಕೆ ಇನ್ನೊಬ್ಬರು ಕಾರಣ ಇದೆ. ಅದು ಡಾಕ್ಟರ್ BR Ambedkar. Pratap Simha Pratap ಅಂತವ್ರಿಗೆ, ದೀಪಕ್ ಅಂತವ್ರಿಗೆ, ರಂಗಸ್ವಾಮಿ ಅಂತವ್ರಿಗೆ ಈ ಸಮಾಜ ಏನಾದರೂ ಅಕ್ಷರವನ್ನ ಕಲ್ಸಕ್ಕೆ ಅವಕಾಶ ಮಾಡಿಕೊಟ್ಟು, ಅನ್ನವನ್ನ ದಕ್ಕಿಸಿಕೊಟ್ಟು, ಅವಕಾಶ ಮತ್ತೆ ಸ್ವಾಭಿಮಾನದಿಂದ ಬದುಕುವಂತ ಬದುಕನ್ನೆಲ್ಲ ಕಟ್ಸ್ಕೊಡಕ್ಕೆ ಏನಾದರೂ ಕಾರಣೀಕರ್ತರಾಗಿದ್ರೆ ಅದು ಡಾಕ್ಟರ್ BR Ambedkar. ನಾವು ಯಾವುದೇ ಏನೇ ಸಾಧನೆ ಮಾಡಿದ್ರು ನಮ್ಮ ಅಪ್ಪ ಅಮ್ಮ, ನಮ್ಮ ಸಂಬಂಧಿಕರು, ನಮ್ಗೆ ಅವಕಾಶ ಕೊಟ್ಟವರು, ನಮ್ಮ ಸಂಪಾದಕರು ಎಲ್ಲರನ್ನೂ ನಾವು ನೆನೆಸ್ತಾ ಕಟ್ಟ ಕಡೆಯದಾಗಿ ನಾವು ಆ ಪುಣ್ಯಾತ್ಮನನ್ನ ನೆನೆಸ್ಕೊಳ್ಳದೆ ನಮ್ಮ ಜೀವನ ಸಾರ್ಥಕ ಆಗೋದಿಲ್ಲ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕಷ್ಟ ಆಗುತ್ತೆ. ಸಂಘಟನೆ ವಿಚಾರ ಬಂದಾಗ ನಾವು ನಿಷ್ಠುರವಾಗಿ ಸಂಘಟನೆ ಮಾಡ್ಲಿಕ್ಕೆ ಆಗಲ್ಲ. ಸರ್ಕಾರದ ಸಹಾಯ ಬೇಕು, ಶಾಸಕರ ನೆರವು ಬೇಕು, ಜನಪ್ರತಿನಿಧಿಗಳ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಅರ್ಜಿ ತಗೊಂಡು ಹೋಗ್ಬೇಕು, ಶಾಸಕರಿಂದ ಸಹಾಯ ಕೇಳಬೇಕು. ಇವೆಲ್ಲವೂ ಕೂಡ ನಾವು ಕೂಡ ಒಂದ್ ರೀತಿಯ ರಾಜಕಾರಣದ ವ್ಯವಸ್ಥೆ ಒಳಗಡೆ ನಾವೆಲ್ಲೋ ತಿಳಿದೋ ತಿಳಿದೆಯೋ, ಉದ್ದೇಶಪೂರ್ವಕವಾಗೋ ಅಥವಾ ಉದ್ದೇಶವಾಗಿಯೋ ನಾವು ಪತ್ರಕರ್ತರು, ಪತ್ರಿಕೋದ್ಯಮದ ವ್ಯವಸ್ಥೆ ರಾಜಕಾರಣದ ವ್ಯವಸ್ಥೆ ಜೊತೆ ಅಕ್ರಮ ಸಂಬಂಧ ಮಾಡ್ಬಿಟ್ಟಿದೆ. ಇದರ ಪರಿಣಾಮ ಏನಾಗ್ತಾ ಇದೆ? ಇದರ ಪರಿಣಾಮ ನೈಜವಾಗಿ ಓದುವಂತ ಯಾರು ಜನ ಧ್ವನಿ ಆಗ್ಬೇಕಾದಂತ ಮಾಧ್ಯಮಗಳು, ಜನಸಾಮಾನ್ಯರಿಗೆ ವೇದಿಕೆ ಆಗ್ಬೇಕಾದಂತ ಮಾಧ್ಯಮಗಳು ಉಳ್ಳವರಗಾಗಿಯೇ ಸೀಮಿತ ಆಗಿ, ಉಳ್ಳವರ ಧ್ವನಿಯಾಗಿ, ಉಳ್ಳವರಿಗೆ ವೇದಿಕೆಗಳನ್ನು ಸೃಷ್ಟಿ ಮಾಡಿಕೊಡ್ತಾ ಉಳ್ಳವರಿಗಾಗೇನೆ ನಾವು ಡೆಡಿಕೇಟ್ ಮಾಡುವಂತ ಪ್ರಸಂಗಗಳು ಈಗ ಇತ್ತೀಚಿನ ಪತ್ರಿಕೋದ್ಯಮದಲ್ಲಿ ನೋಡ್ತಾ ಇದ್ದೀವಿ. ನಾವು ಅದನ್ನ ಮಾತಾಡಕ್ ಹೋದ್ರೆ ದೀಪಕ್ ಏನ್ ಗೊತ್ತಪ್ಪ, ಅವ್ನ್ ಪತ್ರಿಕೆ ಮಾಡಿದ್ಯಾ ಅನುಭವ ಇದೆಯಾ, ಒಂದ್ ಪತ್ರಿಕೆ ಮಾಡೋದು ಎಷ್ಟು ಕಷ್ಟ ಗೊತ್ತಾ, ಒಂದ್ ಸಂಸ್ಥೆ ನಡೆಸೋದು ಎಷ್ಟು ಕಷ್ಟ ಗೊತ್ತಾ, ಒಂದ್ ಮುದ್ರಣ ವ್ಯವಸ್ಥೆ ಏನಿದೆ ಗೊತ್ತಾ ಅಂತ ಕೂಡ ಮಾತಾಡ್ತಾರೆ. ನಾನು ಈ ಕ್ಷಣಕ್ಕೆ ಒಬ್ಬ ಪತ್ರಕರ್ತನಾಗೆ ಮಾತಾಡ್ತಾ ಇದ್ದೀನಿ. ನಾಳೆ ಪತ್ರಿಕೋದ್ಯಮಿ ಆದಾಗ ನಾನು ಹೆಂಗ್ ಮಾತಾಡ್ತೀನೋ ಅಥವಾ ನನ್ನ ಅನುಭವ ಏನೇನೇ ನೋಡ್ಕೊಳ್ಳೋಷ್ಟು ಮಟ್ಟಿಗಿದ್ದಾರೆ.
ನಿಮ್ಮನ್ನೇ ಮೇಂಟೈನ್ ಮಾಡ್ತಾರೆ. ಅಂತ ಪತ್ರಕರ್ತರು ಮೈಸೂರಿನಲ್ಲಿದ್ದಾರೆ, ಕರ್ನಾಟಕದಲ್ಲಿದ್ದಾರೆ, ದೇಶದಲ್ಲಿದ್ದಾರೆ. ನಾವೆಲ್ಲ ನಿಂತಿರೋದು ರೋಟಿಗಾಗಿ ಕಷ್ಟಪಡ್ತಿರೋಂಥ ಪತ್ರಕರ್ತರು. ಅಂತ ಪತ್ರಕರ್ತರಿಗೆ ಒಂದು ಸ್ವಾಭಿಮಾನದ ಬದುಕನ್ನ ನಡೆಸಲಿಕ್ಕೆ ಸರ್ಕಾರದ ಕಡೆಯಿಂದ ಎಲ್ಲಾ ಪ್ರಕಾರ ಸಹಕಾರವನ್ನು ಕೊಡಿ. ಒಂದ್ ಹೇಳ್ತೀನಿ, ಸಿದ್ದರಾಮಯ್ಯನವರ ಸರ್ಕಾರ ಸ್ಮರಿಸಿಕೊಳ್ಳೇಬೇಕು ಇವತ್ತು ನಾವು ಪ್ರೇಕ್ಷೆಗಳ ಮಾತನ್ನ. ಅನೇಕ ಪತ್ರಕರ್ತರ ಬೇಡಿಕೆಗಳನ್ನ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಇವತ್ತು ಪತ್ರಕರ್ತರಿಗೆ ಆರೋಗ್ಯ ರಕ್ಷಣೆ ಯೋಜನೆಯನ್ನ ತರ್ತಾ ಇದೆ. ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ನ ಕೊಟ್ಟಿದೆ. ಅದು ಎಲ್ಲರಿಗೂ ಅನ್ವಯ ಆಗದಿರ್ಬೋದು, ಆದ್ರೆ ಒಂದು ಚಾಲನೆ ಅಂತೂ ಸಿಕ್ಕಿದೆ, ಯೋಜನೆಗೆ ಚಾಲನೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಗೈಡ್ಲೈನ್ಸ್ಗಳು ಚೇಂಜ್ ಆದ್ರೆ ಆಗ್ಬೋದು. ಅದ್ರ ಜೊತೆಗೆ ಮಾಶಾಸನ, ಪತ್ರಕರ್ತರಿಗೆ ಮಾಶಾಸನವನ್ನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅತಿ ಹೆಚ್ಚು ಮಾಡಿದೆ. ಮತ್ತೆ ಪತ್ರಕರ್ತರ ಎಲ್ಲಾ ಬೇಡಿಕೆಗಳನ್ನ, ಮತ್ತೆ ಪತ್ರಕರ್ತರ ಭವನಗಳಿಗೆ, ಮತ್ತೆ ಪತ್ರಕರ್ತರಿಗೆ ವಾರ್ತಾ ಇಲಾಖೆಯಿಂದ ಪತ್ರಿಕಾ ದಿನಾಚರಣೆ ಮಾಡಲಿಕ್ಕೆ ಅನುದಾನವನ್ನ, ಹಾಗೇನೆ ಸ್ಥಳೀಯ ಸಂಸ್ಥೆಗಳಲ್ಲಿ ಪತ್ರಕರ್ತರ ಆರೋಗ್ಯ ರಕ್ಷಣೆಗಾಗಿ ನಿಧಿಯನ್ನ ಸ್ಥಾಪನೆ ಮಾಡಿ, ಯಾವುದೇ ಪತ್ರಕರ್ತರಿಗೆ ಹೆಲ್ತ್ ಇಶ್ಯೂಸ್ ಬಂದ್ರೆ ನಮ್ಗೆ ಈಗ ಕಾರ್ಪೊರೇಷನ್ ಇಂದ ಪತ್ರಕರ್ತರಿಗೆಲ್ಲ ಎಷ್ಟು ವೆಚ್ಚ ಆಗ್ತದೆ ಆ ದುಡ್ಡು ಸಿಗ್ತಾ ಇದೆ, 25% ಹಚ್ಚಕ್ಕೆ ಸಿಗ್ತಾ ಇದೆ. ಹಾಗಾಗಿ ಒಂದು ಸರ್ಕಾರ ಪತ್ರಕರ್ತರ ಪರವಾದಂತ ಡೆಮೊಕ್ರೆಟಿಕ್ ಆಗಿ ಪ್ರಜಾಸತ್ತೆಯನ್ನ ಗೌರವಿಸುವಂತ ಒಂದು ಸರ್ಕಾರ ಇರೋದ್ರಿಂದ ನಮ್ಮೆಲ್ಲ ಬೇಡಿಕೆಗಳನ್ನ ಖಂಡಿತವಾಗ್ಲೂ ಈಡೇರಿಸ್ತಾರೆ ಅನ್ನುವಂತ ವಿಶ್ವಾಸವನ್ನ ಇಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ, thank you.
ಪತ್ರಕರ್ತರು ಆದ ಕಾರ್ಯ ರಾಜುರವರಿಗೆ ಅಭಿನಂದನೆ.
ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಇರೋ ಅಂಥದ್ದು. ಈಗ ದೀಪಕ್ ಸರ್ ಅವರು ಮಾತನಾಡ್ತಾ ಎರಡು ವಿಚಾರಗಳ ಬಗ್ಗೆ ನಾನೇನು ಇಲ್ಲಿ ಪ್ರಸ್ತಾಪವನ್ನು ಮಾಡಬೇಕು ಅಂದ್ಕೊಂಡಿದ್ದೆ, ಅದರ ಬಗ್ಗೆ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಒಂದು ವಿಚಾರ, ಇವತ್ತಿನ ತಂತ್ರಜ್ಞಾನ ಏನು ಈಗ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಹೇಳ್ತೇವೆ, ಯಾವ ರೀತಿ ನಮ್ಮ ಸಮಾಜದಲ್ಲಿ ತುಂಬ ಒಂದು ಗಟ್ಟಿಯಾದಂತಹ ಬೇರನ್ನು ಬಿಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ತುಂಬ ಗಂಭೀರವಾಗಿ ಅದನ್ನು ಪರಿಗಣಿಸಬೇಕಾಗ್ತದೆ. ಯಾಕೆ ಅಂತಂದರೆ ಬರೀ ಮಾಧ್ಯಮದ ಒಂದು ಪತ್ರಕರ್ತರ ಒಂದು ಪ್ರೊಫೆಷನಲ್ಲು ಅಲ್ಲೊಂದೇ ಕಡೆ ಅಲ್ಲ. ಈಗ ನಾನು ಹೇಳೋದಾದರೆ ನಮ್ಮ ವಕೀಲ ವೃತ್ತಿಯಲ್ಲೂ ಕೂಡ ಅದರಿಂದ ಸಾಕಷ್ಟು ಪರಿಣಾಮಗಳಾಗ್ತಾ ಇದೆ. ಈ ಹಿಂದೆ ನಮಗೆ ಜಜ್ಮೆಂಟ್ ಓದಲಿಕ್ಕೆ, ಡ್ರಾಫ್ಟ್ ಮಾಡಲಿಕ್ಕೆ ನಮಗೆ ಸಾಕಷ್ಟು ಕೆಲಸವನ್ನು ನಮಗೆ ಕೊಡ್ತಾಯಿದ್ರು. ಈಗ AI ಬಂದ ಮೇಲೆ ನಾನು ನೋಡಿರೋ ಪ್ರಕಾರ ಈಗ ಒಂದು ಜಜ್ಮೆಂಟು ನಾವು ಯಾವ ರೀತಿ ಓದ್ತಾ ಇದ್ದೋ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸೋದಾದರೆ, ಒಂದು 5 ಲ್ಯಾಕ್ ಮೆಥಡ್ ಅಂತ ಇತ್ತು. ಮೊದಲನೇದಾಗಿ F ಅಂತಂದರೆ ಫ್ಯಾಕ್ಟ್ಸು, I ಅಂತಂದರೆ ಇಶ್ಯೂಸು, L ಅಂತಂದರೆ ಲಾ, A ಅಂತಂದರೆ ಅನಾಲಿಸಿಸ್ಸು, ಜೊತೆಗೆ ಕನ್ಕ್ಲೂಷನ್ನು C. So ಈ ರೀತಿಯಾದಂಥ ಒಂದು ಪ್ರಕ್ರಿಯೆ ಅದು 5 ಲ್ಯಾಕ್ ನಡೀತಾ ಇತ್ತು. ಸೊ ಜಜ್ಮೆಂಟನ್ನು ಪೂರ್ತಿ ಜಜ್ಮೆಂಟನ್ನು ಓದಿ ಆ ಒಂದು ಮೆಥಡಾಲಜಿಯಲ್ಲಿ ಕ್ರೊನೋಗ್ರಫಿಕ್ ಆರ್ಡರಲ್ಲಿ ನಾವು ಒಂದು ಅನಾಲಿಸಿಸನ್ನು ಮಾಡ್ತಾಯಿತ್ತು. ಈಗ ಒಂದು ಜಜ್ಮೆಂಟ್ ಕಾಪಿನ ತಗೊಂಡು AI ಸಾಫ್ಟ್ವೇರ್ನಲ್ಲಿ ಅಪ್ಲೋಡ್ ಮಾಡಿ ಒಂದು ಬ್ರೀಫನ್ನು ಈ ಒಂದು ಮೆಥಡ್ನಲ್ಲಿ ಕೊಡು ಅಂತಂದರೆ ಆ AI ಸಾಫ್ಟ್ವೇರೇ ನೀಟಾಗಿ ಕೊಟ್ಬಿಡ್ತದೆ. ಸೊ ಆದ್ದರಿಂದ ಈ ರೀತಿ ಡ್ರಾಫ್ಟಿಂಗ್ ಕೂಡ ಅದೇ ಮಾಡುವಂಥ ಪದ್ಧತಿ ಈಗ ಬರ್ತಾ ಇದೆ. ಅದರಿಂದ ನಮಗೆ ಎಷ್ಟು ಅನುಕೂಲ ಅದರಿಂದ ಆಗ್ತಾ ಇದೆಯೋ ಅನ್ಎಂಪ್ಲಾಯ್ಮೆಂಟು ಕೂಡ ಇದೊಂದು ದಾರಿ ಆಗ್ತಾ ಇದೆ. ಆದ್ದರಿಂದ ನಾವು ಇದನ್ನು ತುಂಬ ಸೀರಿಯಸ್ ಆಗಿ ಪರಿಗಣಿಸಬೇಕಾಗ್ತದೆ, ತುಂಬ ಗಂಭೀರವಾಗಿ ತಗೋಬೇಕಾಗ್ತದೆ. ಅದನ್ನು ದೀಪಕ್ ಸರ್ ಹತ್ರ ಮಾತನಾಡ್ತಿದ್ದೆ, ಅವರು ಕೂಡ ನಮಗೆ ತಿಳಿಸಿದ್ರು, ನಾವು ಜಿಲ್ಲಾದ ಸಂಘದಿಂದ ಟ್ರೈನಿಂಗ್ ಪ್ರೋಗ್ರಾಮನ್ನು ಕೂಡ ಮಾಡ್ತಿದ್ದೀವಿ ಇದ್ರ ವಿಚಾರವಾಗಿ ಅನ್ನೋದನ್ನು ಅವರು ತಿಳಿಸ್ಕೊಟ್ರು. ಅದನ್ನು ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂತಂದರೆ ಇವತ್ತಿನ ಪ್ರಸ್ತುತ ಸ್ಥಿತಿಯಲ್ಲಿ ಇದು ಅತ್ಯಗತ್ಯ. ತಮ್ಮೆಲ್ಲರೂ ಕೂಡ ಈ ಒಂದು ವಿಚಾರದ ಬಗ್ಗೆ, ಒಂದು ಗಂಭೀರವಾದಂಥ ಪರಿಸ್ಥಿತಿಯ ಬಗ್ಗೆ ಅವರು ಆ ಒಂದು ಟ್ರೈನಿಂಗ್ ಪ್ರೋಗ್ರಾಮನ್ನು ಮಾಡ್ತಿರೋಂಥದ್ದು ತುಂಬ ಸ್ವಾಗತಾರ್ಹ. ಅದರಿಂದ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಮತ್ತೊಂದು ವಿಚಾರದ ಬಗ್ಗೆ ಅವರು ತಿಳಿಸಿದ್ರು, ಏನು ಪತ್ರಕರ್ತರು ಮಾಧ್ಯಮದವರು ರಾಜಕಾರಣಿಗಳ ಜೊತೆಗೆ ಸಂಪರ್ಕವನ್ನು ಇಟ್ಕೊಬೇಕು, ಸಂಬಂಧಕ್ಕೂ ಮಿತಿ ಮೀರಿ ಅಕ್ರಮ ಸಂಬಂಧ ಆಗಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ರು. ಅದು ಅವರು ಜಿಲ್ಲಾ ಮಟ್ಟದ ಹೇಳಿದ್ರು ಅಥವಾ ನ್ಯಾಷನಲ್ ಹೇಳಿದ್ರು ನನಗೆ ಅರ್ಥ ಆಗಲಿಲ್ಲ. ಅವ್ರು ಯಾವ್ದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಅನ್ನೋದ್ರ ಬಗ್ಗೆ ನನಗೆ ಅರ್ಥ ಆಗಲಿಲ್ಲ. ಆದರೂ ಕೂಡ ಅದು ಸತ್ಯ. ಯಾಕೆಂತಂದರೆ ಇವತ್ತು ನಾವು ನ್ಯಾಷನಲ್ ಲೆವೆಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಯಾವ ರೀತಿಯಾದಂಥ ಪರಿಸ್ಥಿತಿ ಇರೋದ್ರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಅದರಿಂದ ನಮ್ಮಲ್ಲಿ ಈಗ ಮೈಸೂರು ಜಿಲ್ಲೆ ಆಗಿರ್ಬೋದು, ನಮ್ಮ ತಾಲೂಕುಗಳಾಗಿರ್ಬೋದು, ಎಲ್ಲವೂ ಕೂಡ ತುಂಬ ಪ್ರಾಮಾಣಿಕವಾಗಿ ತುಂಬ ನಿಷ್ಠೆಯಿಂದ ಅವರ ರಿಪೋರ್ಟಿಂಗನ್ನು ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆಂತಂದರೆ ನಾನು ಕೂಡ ಹೊಸದಾಗಿ ಆಯ್ಕೆಯಾಗಿದ್ದ ನಂತರ ನನಗೆ ತಾವೆಲ್ಲರೂ ಕೂಡ ನಿರಂತರವಾಗಿ ನನಗೆ ಗೈಡ್ ಮಾಡ್ಕೊಂಡು ಬಂದ್ರಿ. ಯಾವ ಯಾವ ರೀತಿಯಾದಂತಹ ರಾಜಕೀಯ ಮಾಡಬೇಕು, ಯಾವ ರೀತಿಯಾದಂಥ ಜನಸೇವೆಯನ್ನು ಮಾಡಬೇಕು, ಎಲ್ಲಿ ತಪ್ಪಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ತಿದ್ದುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ನಮಗೆ ಮಾಡ್ಕೊಂಡು ಹೋಗ್ತಿದ್ದೀರಾ. ಯಾಕಂದರೆ ನಾವು ಕೂಡ ಯುವಕರಾಗಿರೋದ್ರಿಂದ ನಮಗೂ ಕೂಡ ಸಾಕಷ್ಟು.